ನಮಸ್ಕಾರ ವೀಕ್ಷಕರೇ, ಸುನಾ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ತುಲಾ ರಾಶಿಯ ಏಪ್ರಿಲ್ ತಿಂಗಳ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಯಾವೆಲ್ಲ ಗ್ರಹಗಳು ತುಲಾ ರಾಶಿಯವರಿಗೆ ಶುಭ ಅಶುಭ ಫಲಗಳನ್ನು ಕೊಡ್ತದೆ ಅಂತ ಕ್ವಿಕ್ ಆಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನಲ್ಲಿ ಆಲ್ ಅನ್ನು ಪ್ರೆಸ್ ಮಾಡಿ. ಮೊದಲನೇದಾಗಿ ಹೇಳಬೇಕು ಅಂತ ಅಂದ್ರೆ ನಿಮ್ಮ ರಾಶಿಯಾಧಿಪತಿ ಅವನು ಈಗ ಉಚ್ಚ ಕ್ಷೇತ್ರದಲ್ಲಿ ಇದ್ದಾನೆ ಅಂತಾನೆ ಹೇಳ್ಬೋದು. ಉಚ್ಚ ಕ್ಷೇತ್ರದಲ್ಲಿ ಇದ್ದಾನೆ ಅಂದ ಮಾತ್ರಕ್ಕೆ ಶುಭ ಫಲಗಳನ್ನು ಕೊಡ್ತಾನೆ ನಿಮ್ಮ ರಾಶಿಯಾಧಿಪತಿ ಅಂತೇನಿಲ್ಲ. ಅವನು ಎಲ್ಲಿದ್ದಾನೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಷಷ್ಠದಲ್ಲಿದ್ದಾನೆ ಅವನು. ಸೊ ಆರನೇ ಮನೆಯಲ್ಲಿರುವ ನಿಮ್ಮ ರಾಶಿಯಾಧಿಪತಿ, ಈಗ ಆರನೇ ಮನೆ ಯಾವ್ದಕ್ಕೆ ಫೇಮಸ್ ಹೇಳಿ? ರೋಗ ಋಣಕ್ಕೆಲ್ಲ ಫೇಮಸ್ಸು. ಅಂದ್ರೆ ನಿಮಗೆ ಕಾಯಿಲೆ ಬೀಳುವಂಥದ್ದು, ನೀವು ಸಾಲ ಜಾಸ್ತಿ ಮಾಡಿಕೊಡುವಂಥದ್ದು, ನೆಗೆಟಿವ್ಗೆ ಫೇಮಸ್ಸು. ನೆಗೆಟಿವ್ ಅಲ್ಲಿ ನಿಮ್ಮ ರಾಶಿಯಾಧಿಪತಿ ಇದ್ರೆ, ನೆಗೆಟಿವ್ ಸ್ಥಾನಕ್ಕೆ ಫೇಮಸ್ ಆಗಿರೋ ಜಾಗದಲ್ಲಿ ನಿಮ್ಮ ರಾಶಿಯಾಧಿಪತಿ ಇದ್ರೆ ಅಷ್ಟಾಗಿ ಏನು ಒಳ್ಳೆದನ್ನ ಮಾಡ್ಲಾರ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ರೋಗ ಸ್ಥಾನದಲ್ಲಿ ನಿಮ್ಮ ರಾಶಿಯಾಧಿಪತಿ ಇರೋದ್ರಿಂದ ನಿಮಗೇನಾದರೂ ಕಾಯಿಲೆ ಬೀಳಬಹುದು. ಸೊ ಹಳೆ ವ್ಯಾಧಿ ಯಾವುದಾದ್ರೂ ಇದ್ರೆ ಅದಕ್ಕೆ ಟೈಮ್ ಟು ಟೈಮ್ ಟ್ಯಾಬ್ಲೆಟ್ ತಗೊಳ್ಳಿ, ಔಷಧ ತಗೊಳ್ಳಿ. ಹೊರಗಡೆ ಹೋಗುವಾಗ ಹುಷಾರಾಗಿರಿ, ಹೊರಗಡೆ ಫುಡ್ನ ತಿನ್ಬೇಡಿ. ಆಲ್ರೆಡಿ ಬಿಸಿಲು ತುಂಬಾನೇ ಜಾಸ್ತಿ ಇದೆ. ಸೊ ನಿಮ್ಮ ಆರೋಗ್ಯದ ಬಗ್ಗೆ ತುಂಬಾನೇ ಕಾಳಜಿ ವಹಿಸಿ, ಟೈಮ್ ಟು ಟೈಮ್ ನೀರು ಕುಡೀರಿ, ಊಟ ತಿಂಡಿ ಎಲ್ಲ ಚೆನ್ನಾಗಿ ಮಾಡಿ, ಮೆಂಟಲಿ ಕೂಡ ನಿಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ಸಣ್ಣ ವಿಷಯ ದೊಡ್ಡದಾಗಬಹುದು. ಯಾಕಂತಂದ್ರೆ ಶುಕ್ರ ಶುಕ್ರ ಒಬ್ನೇ ಇಲ್ಲ ಅಲ್ಲಿ ಆರನೇ ಮನೆಯಲ್ಲಿ, ಅವನ ಜೊತೆ ಬುಧ ಇದ್ದಾನೆ, ರವಿ ಇದ್ದಾನೆ, ರಾಹು ಕೂಡ ಇದ್ದಾರೆ. ಹಾಗಾಗಿ ಸ್ವಲ್ಪ ನಿಮ್ಮ ಆರೋಗ್ಯದ ಮೇಲೆ ಎಚ್ಚರಿಕೆ ವಹಿಸೋದು ತುಂಬಾ ಅಗತ್ಯ ಅಂತ ಹೇಳ್ತೀನಿ. ಜೊತೆಗೆ ಬಿ ಪಿ ಶುಗರ್ ಇರೋರು, ಸಕ್ಕರೆ ಕಾಯಿಲೆ ಮಧುಮೇಹದಿಂದ ಯಾರೆಲ್ಲ ಬಳಲ್ತಾ ಇದ್ರು, ಬಿ ಪಿಯಿಂದ ತುಂಬಾ ಟೈಮಿಂದ ಬಿ ಪಿಯಿಂದ ಬಳಲ್ತಾ ಇದ್ರು, ಅವರೆಲ್ಲ ಕೊಂಚ ಹುಷಾರಾಗಿ, ಅಂದ್ರೆ ಜಾಗ್ರತೆಯಾಗಿ, ಜಾಸ್ತಿನೇ ಜಾಗ್ರತೆಯಾಗಿರ್ಬೇಕು ಅಂತಾನೆ ಹೇಳ್ತೀನಿ. ಇನ್ನ ಉದ್ಯೋಗ ಕ್ಷೇತ್ರ ನೋಡೋದಾದ್ರೆ ನೀವು ಅನ್ಕೊಂಡ ಮಟ್ಟಿಗೆ ಕೆಲಸ ಸಾಗಲ್ಲ ಅಂತ ಹೇಳ್ಬೋದು. ನಿಧಾನವಾಗಿ ಸಾಗ್ತದೆ. ಏನೋ ಒಂದು ಎಕ್ಸ್ಪೆಕ್ಟ್ ಮಾಡಿರ್ತೀರ, ಸ್ವಂತ ಉದ್ಯೋಗ ಮಾಡೋರು ಅಷ್ಟು ಬಿಸ್ನೆಸ್ ಮಾಡ್ಬೇಕು, ಅಷ್ಟು ಸೇಲ್ ಮಾಡ್ಬೇಕು, ಬಿಸ್ನೆಸ್ ಎಕ್ಸ್ಪಾನ್ಷನ್ ಮಾಡ್ಬೇಕು, ಬಿಲ್ ಎಲ್ಲ ಕ್ಲಿಯರ್ ಮಾಡಿಸ್ಕೋಬೇಕು ಅಂತ. ಬಟ್ ನೀವ್ ಏನ್ ಎಷ್ಟು ಎಫರ್ಟ್ ಹಾಕಿದ್ರು ಕೂಡ ನಿಮ್ಮ ಒಂದು ಗೋಲ್ನ ರೀಚ್ ಮಾಡಕ್ಕೆ ಆಗಲ್ಲ ನಿಮ್ ಕೈಯಲ್ಲಿ. ಸೊ ಕೆಲಸಗಳು ನಿಧಾನವಾಗ್ತದೆ. ಅದು ಸ್ವಂತ ಉದ್ಯೋಗ ಮಾಡೋರೇ ಆಗಿರ್ಬೋದು ಅಥವಾ ಬೇರೆಯವರ ಕೈ ಕೆಳಗಡೆ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದೀರಾ ಅವ್ರಿಗೂ ಕೂಡ ಸೇಮ್ ಅನ್ವಯ ಆಗ್ತದೆ. ಸೊ ಚಿಂತೆ ಮಾಡುವ ಅಗತ್ಯ ಇಲ್ಲ, ಸ್ವಲ್ಪ ಟೈಮ್ ಹೀಗೆ ಇರ್ತದೆ, ನಿಧಾನವಾಗ್ತದೆ, ಅದಾದ್ಮೇಲೆ ಫಾಸ್ಟ್ ಮೂವ್ ತಗೋತದೆ, don't worry. ಹಣಕಾಸಿನ ವಿಚಾರ ನೋಡೋದಾದ್ರೆ ನೀವು ಎಕ್ಸ್ಪೆಕ್ಟ್ ಮಾಡಿದಷ್ಟು ಹಣ ನಿಮ್ಮ ಕೈ ಸೇರಲ್ಲ. ಸ್ವಂತ ಉದ್ಯೋಗ ಆದ್ರೆ ನಿಮ್ಮ ಬಿಲ್ಸ್ಗಳು ಕ್ಲಿಯರ್ ಆಗಲ್ಲ. ನೀವು ಕೊಟ್ಟಿರೋ ಹಣ ಇವತ್ತು ಕೊಡ್ತೀನಿ ಅಂದವರು, ಅಂದ್ರೆ ಈ ಮಾಸದಲ್ಲಿ ಕೊಡ್ತೀನಿ ಅಂದವರು ಕೊಡಲ್ಲ. ನಿಮ್ಗೆ ಬರ್ಬೇಕ್ ಬರ್ಬೇಕಾಗಿರೋ ದುಡ್ಡು ಇನ್ನ ಡಿಲೇ ಆಗ್ತದೆ.
ಒಂದೊಂದ್ಸಲ ಏನು ಹಣಕಾಸಿನ ಮುಗ್ಗಟ್ಟನ್ನು ಕೂಡ ನೀವು ಎದುರಿಸಬೇಕಾಗ್ಬೋದು. ಹಾಗಾಗಿ ಹಣಕಾಸಿನ ವಿಚಾರದಲ್ಲಿ ತುಂಬಾ ಹುಷಾರಾಗಿರಿ ಅಂತಾನೆ ಹೇಳ್ತೀನಿ. ಯಾರಿಗೂ ಸಾಲ ಕೊಡ್ಲಿಕ್ಕೆ ಹೋಗ್ಬೇಡಿ ಸದ್ಯದ ಪರಿಸ್ಥಿತಿನಲ್ಲಿ. ಪರಿಸ್ಥಿತಿ ಚೆನ್ನಾಗಿಲ್ದಿರುವಾಗ ನೀವು ದಾನ ಬೇಕಾದ್ರೆ ಕೊಡಿ, ನಿಮ್ಮ ಹತ್ರ ಎಕ್ಸ್ಟ್ರಾ ಇದೆಯಾ ದಾನ ಕೊಡಿ, ಬಟ್ ಸಾಲ ಕೊಡ್ಬೇಡಿ ವಾಪಸ್ ಬರ್ತದೆ ಅಂತ ಹೇಳ್ಬಿಟ್ಟು. ಅದು ವಾಪಸ್ ಬರದೇ ಇರುವ ಸಾಧ್ಯತೆನೇ ಹೆಚ್ಚಾಗಿದೆ. ಆಗ್ಲೇ ಹೇಳ್ದಂಗೆ ಕೆಲಸಗಳು ಸ್ಲೋ ಆಗ್ತದೆ ಅಂತ, ಈವನ್ ಬೇರೆಯವರ ಕೈ ಕೆಳಗಡೆ ಕೆಲಸ ಮಾಡೋರ್ಗು ಕೂಡ. ಬಟ್ ಗುರು ದೃಷ್ಟಿ ಇದೆ ನಿಮ್ಗೆ, ಹಾಗಾಗಿ ಕೆಲಸ ಸ್ಲೋ ಆಗ್ತದೆ, ಬಟ್ ಬೇರೆ ಯಾವ್ದು ತೊಂದರೆ ಇರಲ್ಲ. ಕೆಲಸಗಳು ಒಂದೊಂದ್ಸಲ ಹೆವಿ ಆಗ್ತದೆ, ಸ್ಲೋ ಆಗ್ತದೆ, ಬಟ್ ಕೆಲಸ ಕಂಪ್ಲೀಟ್ ಆಗ್ತದೆ, ಯಾವುದೇ ರೀತಿ ತೊಂದರೆ ಆಗಲ್ಲ ಬೇರೆಯವರ ಕೈ ಕೆಳಗಡೆ ಕೆಲಸ ಮಾಡೋರಿಗೆ. ಪಂಚಮದಲ್ಲಿ ಶನಿ ಕುಜ ಒಟ್ಟಿಗೆ ಇದ್ದಾರೆ, ಹಾಗಾಗಿ ನಿಮ್ಮ ತಂದೆ ತಾಯಿಯರ ಆರೋಗ್ಯದ ಕಡೆ ಕೊಂಚ ಗಮನ ವಹಿಸ್ಬೇಕು. ಹಳೆಯ ವ್ಯಾಧಿ ಯಾವ್ದಾದ್ರು ಇದ್ರೆ ಅಥವಾ ವಯಸ್ಸಾಗಿರೋ ತಂದೆ ತಾಯಿಗಳಿದ್ರೆ ಅವ್ರನ್ನ ಕೊಂಚ ಚೆನ್ನಾಗಿ ನೋಡ್ಕೊಳ್ಳಿ. ಹಳೆ ವ್ಯಾಧಿ ಉಲ್ಬಣವಾಗುದು, ಮಂಡಿ ನೋವಾಗುದು ಅಥವಾ ಕಾಲ್ ನೋವು, ಕೀಲು ನೋವುಗಳು, ಸಂಧಿವಾತ ಇಂಥದ್ದೆಲ್ಲ ಬರುವ ಸಾಧ್ಯತೆ ಹೆಚ್ಚಾಗಿನೇ ಇದೆ. ಹಾಗಾಗಿ ಅವರ ಆರೋಗ್ಯದ ಕಡೆ ಕೊಂಚ ಗಮನ ಎಕ್ಸ್ಟ್ರಾ ವಹಿಸಿ ಅಂತಾನೆ ಹೇಳ್ತೀನಿ. ವಿದ್ಯಾರ್ಥಿಗಳಿಗೆ ಪಂಚಮದಲ್ಲಿ ಶನಿ ಕುಜ ಇಬ್ರು ಇದ್ದಾರೆ, ಹಾಗಾಗಿ ತೊಂದರೆಗಳು ಅಡೆತಡೆಗಳನ್ನ ನಿರೀಕ್ಷಿಸಬಹುದು ವಿದ್ಯಾರ್ಥಿಗಳು. ಆ ಕುಜನ ಜೊತೆ ಶನಿ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಏನು ಆಸಕ್ತಿ ಇಲ್ಲದೆ ಇರುವಂತದ್ದಾಗಿರ್ಬೋದು, ಎಕ್ಸಾಮ್ ಅಲ್ಲಿ ಓದಿದ್ದೆಲ್ಲ ನೆನ್ಪು ಹೋಗುವಂತದ್ದಾಗಿರ್ಬೋದು, ಇಂಥದ್ದೆಲ್ಲ ಆಗ್ತದೆ. ಸೊ ಶನಿಗೆ ಪರಿಹಾರವನ್ನ ಮಾಡ್ಕೋಬೇಕು. ಎಳ್ಳೆಣ್ಣೆ ದೀಪವನ್ನು ಹಚ್ಚೋದು, ಎಳ್ಳನ್ನ ದಾನ ಕೊಡೋದು, ಈಶ್ವರನ ದೇವಸ್ಥಾನಕ್ಕೆ ಹೋಗೋದು, ಹನುಮಾನ್ ಚಾಲೀಸ ಪಠಣೆ ಮಾಡೋದು, ಇಂಥದ್ದೆಲ್ಲ ವಿದ್ಯಾರ್ಥಿಗಳು ಮಾಡ್ಕೋಬೇಕಾಗತ್ತೆ. ಜೊತೆಗೆ ಮಂಗಳನಿಗೆ ಸುಬ್ರಹ್ಮಣ್ಯ ಅಷ್ಟೋತ್ತರವನ್ನ ಹೇಳ್ಕೊಳ್ಳಿ ವಿದ್ಯಾರ್ಥಿಗಳು, ಇದನ್ನ ನೆನ್ಪಿಟ್ಕೊಳ್ಳಿ ಆಯ್ತಾ. ತುಲಾ ರಾಶಿಯವರಿಗೆ ಗುರುಬಲ ಇದ್ರೂ ಕೂಡ ಯಾವ್ದು ಇನ್ವೆಸ್ಟ್ಮೆಂಟ್ ನ ಸದ್ಯಕ್ಕೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂತಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಗುರುಬಲ ಇರಲ್ಲ, ಹಾಗಾಗಿ ನಿಮ್ಮ ಇನ್ವೆಸ್ಟ್ಮೆಂಟ್ ಉಲ್ಟಾ ಆಗುವ ಸಾಧ್ಯತೆ ಹೆಚ್ಚಾಗಿನೇ ಇದೆ. ಹಾಗಾಗಿ ಇನ್ವೆಸ್ಟ್ಮೆಂಟ್ ಮಾಡ್ಲೇಬೇಕು ಅಂತ ಇದ್ರೆ ತುಂಬಾ ಯೋಚನೆ ಮಾಡ್ಬಿಟ್ಟು ತುಂಬಾ ಸ್ಟಡಿ ಮಾಡ್ಬಿಟ್ಟು ಮಾಡಿ. ಹಾಗೆ ಬ್ಲೈಂಡ್ ಆಗಿ ಎಲ್ಲೂ ಕೂಡ ಇನ್ವೆಸ್ಟ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಲಾಭಕ್ಕಿಂತ ಲಾಸ್ ಆಗುವ ಸಾಧ್ಯತೆನೇ ಹೆಚ್ಚಾಗಿನೇ ಇದೆ. ಜೊತೆಗೆ ಸಾಲ ತಗೊಳ್ಳಿಕ್ಕೆ ಹೋಗ್ಬೇಡಿ, ಸಾಲ ಕೊಡ್ಲಿಕ್ಕೆ ಹೋಗ್ಬೇಡಿ, ಯಾರ ಸಾಲಕ್ಕೂ ಶ್ಯೂರಿಟಿ ಕೂಡ ಹಾಕ್ಲಿಕ್ಕೆ ಹೋಗ್ಬೇಡಿ. ಸಾಂಸಾರಿಕ ಜೀವನದಲ್ಲಿ ಕೊಂಚ ಇರುಸು ಮುರುಸು ಮನಸ್ತಾಪಗಳು ಬರ್ಬೋದು ತುಲಾರಾಶಿಯವರು. ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಗಂಡ ಹೆಂಡತಿಯರು ಏನೇ ಸಣ್ಣ ಪುಟ್ಟ ವಿಚಾರ ಇದ್ರೂನು ಕೂಡ ಕೂತು ಬಗೆಹರಿಸ್ಕೊಳ್ಳಿ, ಯಾವುದನ್ನು ದೊಡ್ಡ ಆಗ್ಲಿಕ್ಕೆ ಬಿಡ್ಬೇಡಿ. ಸೊ ತುಲಾರಾಶಿಯವರು ಭಯಪಡುವ ಅಗತ್ಯ ಇಲ್ಲ, ದೇವರು ನಿಮ್ಮ ಜೊತೆ ಇದ್ದಾನೆ, ಎಲ್ಲ ಒಳ್ಳೇದಾಗ್ತದೆ.